ಆತ್ಮೀಯ ವೀಕ್ಷಕರೇ, ನಾವು ಇವತ್ತು ಬಂದಿರುವಂಥದ್ದು ಈ sullia ನಗರ ವ್ಯಾಪ್ತಿಯಲ್ಲಿರುವಂತಹ ಬೂಡು ಎನ್ನುವಂತಹ ಒಂದು ಕಾಲೋನಿಗೆ ನಾವು ಇವತ್ತು ಬಂದಿರುವಂಥದ್ದು. ಇಲ್ಲಿ ತಡೆಗೋಡೆ ಮತ್ತು ಈ ರೋಡು ಒಂದು ನಲ್ವತ್ತು ಮೀಟರ್ ರೋಡು ಮತ್ತು ಒಂದು ತಡೆಗೋಡೆ ಇದಾಗಿರುತ್ತೆ. ಇಲ್ಲಿ ಬಹು ಬೇಡಿಕೆ ಆಗಿತ್ತು ಮುನ್ ಮುಂಚೆ ಅಂದರೆ ಇದು ಕಾಲುದಾರಿ ಆಗಿರುವ ಕಾರಣ ಕಾಲುದಾರಿ ಆಗಿತ್ತು ಇದು. ಸೊ ಈ ಕಾಲುದಾರಿಯನ್ನು ಈಗ ತೆಗೆದು ಇಲ್ಲಿ ಕಾಂಕ್ರೀಟೀಕರಣ ಮಾಡಿದ್ದಾರೆ. ಹಾಗೆ ತಡೆಗೋಡೆ ಸಹ, ಅಂದರೆ ಮಣ್ಣೆಲ್ಲ ಜರಿದು ಕೆಳಗಡೆ ಬೀಳಬಾರ್ದು, ಕೆಳಗಡೆ ಮನೆಗಳೆಲ್ಲ ಇದೆ, ಅಲ್ಲಿ ಬೀಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ತಡೆಗೋಡೆ ಸಹ ನಿರ್ಮಿಸಿದ್ದಾರೆ. ಸೊ ಇಲ್ಲಿನ ಸ್ಥಳೀಯರು ಇದರ ಬಗ್ಗೆ ಯಾವ ರೀತಿ ಖುಷಿ ವ್ಯಕ್ತಪಡಿಸ್ತಾರೆ ಹಾಗೂ ಇದಕ್ಕೆ ಮುಖ್ಯವಾದ ಕಾರಣಕರ್ತರು ಯಾರು ಎನ್ನುವುದನ್ನು ಸ್ಥಳೀಯರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಬೂಡು ವಾರ್ಡ್ ವಾರ್ಡಲ್ಲಿ ಸಣ್ಣ ಓಣಿಯಾಗೆ ರೋಡಿತ್ತು. ನಮ್ಮ ತುಂಬ ಹಲವಾರು ವರ್ಷದ ಕನಸು ನಮ್ಮದು. ಈ ಕನಸನ್ನು ನಮ್ಮ ನಗರ ಪಂಚಾಯತ್ ಸದಸ್ಯರಾದ ರಿಯಾಜ್ ಕಟ್ಟೆಕಾರ್ ಅವರಿಗೆ ನಮ್ಮ ಕಷ್ಟವನ್ನು ಹೇಳಿಕೊಂಡಾಗ ಅವರು ತುಂಬ ಚೆನ್ನಾಗಿ ಸ್ಪಂದಿಸಿ ನಮಗೆ ಈ ಒಂದು ರೋಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಕಷ್ಟ ಆಗ್ತಿತ್ತು ನಮಗೆ ಎಲ್ಲ ಒಂದು ಅಗತ್ಯ ವಸ್ತುಗಳನ್ನು ತಗೊಂಡು ಹೋಗ್ಲಿಕ್ಕೆ ಆಗಿರ್ಬೋದು, ಅನಾರೋಗ್ಯ ಸಂದರ್ಭದಲ್ಲಿ ಆಗಿರ್ಬೋದು, ತುಂಬ ಕಷ್ಟ ಆಗ್ತಿತ್ತು. ಇದನ್ನೆಲ್ಲ ನಾವು ಕಷ್ಟವನ್ನು ಹೇಳಿಕೊಂಡಾಗ ನಮಗೆ ತುಂಬ ಮುತುವರ್ಜಿ ವಹಿಸಿಕೊಂಡು ರೋಡಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
ನಮಸ್ತೆ. ಬೂಡು ಪರಿಸರದಲ್ಲಿ ತುಂಬ ಅಂದರೆ ಸಣ್ಣ ಕಿರಿದಾದ ರಸ್ತೆ ಆಗಿತ್ತು ಇಲ್ಲಿರುವಂಥದ್ದು. ಈಗ ಒಂದು ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ಈ ಒಂದು ರಸ್ತೆಗಾಗಿ ಹಲವಾರು ಕಚೇರಿಗಳಿಗೆ ಅಲೆದಾಡಿ ಈ ಮನವಿಗಳನ್ನು ಕೊಟ್ಟು ಆದರೂ ಕೂಡ ಆಗಲಿಲ್ಲ. ಸತ ಕಳೆದ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ರೋಡಿನ ಬಗ್ಗೆ ಸರ್ವೆ ಎಲ್ಲ ಆಗಿ ಈಗ ಎಲ್ಲವೂ ಕೂಡ ಕ್ಲಿಯರಾಗಿ ರೋಡನ್ನು ಬಿಟ್ಟುಕೊಟ್ಟಿದ್ದಾರೆ. ಜೊತೆಗೆ ಕಾಂಕ್ರೀಟ್ಕರಣ ಕೂಡ ಆಗಿದೆ. ಹಾಗಾಗಿ ತುಂಬ ಖುಷಿಯಾಗಿದೆ ಈ ರಸ್ತೆಯ ಒಳ್ಳೆದಾಗಿ ಅಗಲೀಕರಣ ಆಗಿ ಆಗಿ ಇವಾಗ ಕಾಂಕ್ರೀಟ್ಕರಣ ಎಲ್ಲ ಆಗಿ ಮುಂದೆ ಓಡಾಡಲು ಅನುಕೂಲ ಆಗಿದೆ. ಜೊತೆಗೆ ಈ ಒಂದು ರೋಡಿಗೆ ನಮಗೆ ಒದಗಿ ಬರಲಿಕ್ಕೆ ಹಲವಾರು ವ್ಯಕ್ತಿಗಳು ಶ್ರಮ ಮತ್ತು ಅವರ ಒಂದು ಪ್ರೋತ್ಸಾಹ ಇತ್ತು. ಜೊತೆಗೆ ಅಧಿಕಾರಿಗಳು ಕೂಡ ನಮಗೆ ಸ್ಪಂದಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸುಳ್ಯದ ನಗರದ ಮುಖ್ಯಾಧಿಕಾರಿ ಆಗಿರ್ಬೋದು, ನಗರ ಪಂಚಾಯತ್ ಹಾಗೂ ವಿ ಎ ಆಗಿರ್ಬೋದು ಮತ್ತು ತಹಶೀಲ್ದಾರ್ ಆಗಿರ್ಬೋದು ಮತ್ತು ಇಲ್ಲಿಯ ನಗರ ಪಂಚಾಯತ್ನ ವಾರ್ಡ್ ಸದಸ್ಯರಾಗಿರುವಂಥ ನಗರ ಪ ರಿಯಾಜ್ ಕಟ್ಟೆಕಾರ್ ಆಗಿರ್ಬೋದು, ಇವರೆಲ್ಲರ ಒಂದು ನಮ್ಮೊಟ್ಟಿಗಿದ್ದಂಥ ಬೆಂಬಲದಿಂದಾಗಿ ಈ ರೋಡ್ ಇವತ್ತು ಯಶಸ್ವಿಯಾಗಿ ಜನ ಓಡಾಡುವಂತಹ ಇದಾಗಿದೆ. ಹಾಗಾಗಿ ಎಲ್ರಿಗೂ ಸಹಕರಿಸಿದಂಥ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಇಂಥ ಮುಂದೆ ಕೂಡ ರೋಡು ಆಗುವಂಥ ಇದಾಗಿದೆ, ಅಂದರೆ ಆಲ್ವಿ ಸರಿಯಾಗಿಲ್ಲ ರೋಡಿನ ವ್ಯವಸ್ಥೆ, ಅದನ್ನು ಕೂಡ ಸರಿ ಮಾಡಿ ಮುಂದಕ್ಕೆ ಸುಮಾರೊಂದು ಇನ್ನೂರು ಮೀಟ್ರ್ ಇನ್ನೂ ಕೂಡ ಆಚೆ ಮುಂದೆ ಹೋಗಬೇಕು. ಆ ರಸ್ತೆಯನ್ನು ಕೂಡ ಮುಂದೆ ಮಾಡಿ ಸ್ವಲ್ಪ ಅನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಗರ ಪಂಚಾಯತ್ ಹಾಗೂ ಸ್ಥಳೀಯ ನಗರ ಪಂಚಾಯತ್ ವಾರ್ಡ್ ಸದಸ್ಯರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಎಂಕ್ಲ ಸುಮಾರು ವರ್ಷದ ಇಂಚ ಎಂಕ್ಲ ಈ ರೋಡ್ ಆವಡು ಆವಡು ಪಂಡುದು ಕಾತೊಂದಿತ್ತ. ಅದೇ ಪ್ರಕಾರ ಈ ರೋಡ್ ಇನಿ ಎಂಕ್ಲೆಗ್ ಪೊರ್ಲುಡು ಒದಗತ್ ಶ್ರೀ ರಿಯಾಜ್ ಪನ್ಪುನ ಎಂಕಲ್ನ ನಗರ ನಗರ ಪಂಚಾಯತ್ ಅಧ್ಯಕ್ಷರು ಇನಿ ಈ ರೋಡನ್ನು ಎಡ್ಡೆ ಮಲ್ತ್ ಕೊರ್ತೆರ್. ನನ ಮೇಲ್ಪಾಗಲ ಪೊರ್ಲುಟ ಪೊರ್ಲುಟ ಈ ಮಗಲ ಈ ರೋಡನ್ನು ಪೊರ್ಲುಟ ಎಂಕ್ಲ ಜೀವನ ನನ ಮೇಲ್ಪಾಗ ಮಲ್ಪುಂಡ ಎಟ್ಲ ಇತ್ತಲ್ಲ ಆರ್ ಮಲ್ತ್ ಕೊರ್ಪೆ ಅಂತ ನಿಗಂಟಾತುಂಡು. ಅವೇ ಪ್ರಕಾರ ರೋಡ್ ಮಾತ ಎಡ್ಡೆ ಆತುಂಡು, ಕ್ಲೀನ್ ಆತುಂಡು.
ಇದು ಮಾರ್ಗ ಎಲ್ಲ ಬೇಕಂತ ಹೇಳಿದರು, ಆಗ ನಾವೆಲ್ಲ ಬಿಟ್ಟು ಕೊಟ್ಟಿದ್ದೇನೆ. ಸಮಸ್ಯೆ ಏನಿಲ್ಲ ನಮ್ಮದು. ಹ್ಞೂ ಎಲ್ಲ ಅವರು ಹೇಳಿದಾಗೆ ನಾವು ಬಿಟ್ಟು ಕೊಟ್ಟಿದ್ದೇನೆ ಇಲ್ಲಿ ಎಲ್ಲರಿಗೆ ಹತ್ತು ಜನ ಒಂದು ಮೂವತ್ತು ಹತ್ತು ಮೂವತ್ತೈದು ಮನೆ ಉಂಟು ಇಲ್ಲಿ. ಹ್ಞೂ ಅದಕ್ಕೆಲ್ಲ ಒಂದು ಹೋಗಲಿಕ್ಕೆ ದಾರಿ ಬೇಕಲ್ಲ, ಅದಕ್ಕೆ ನಾವೆಲ್ಲ ಬಿಟ್ಟು ಕೊಟ್ಟಿದ್ದೇವೆ. ಮತ್ತು ಇಡೀ ಜನ ತುಂಬ ಉಪಕಾರ ಮಾಡಿದ್ದಾರೆ ಅವರು.
Sullia Nagara Panchayat ಸದಸ್ಯರಾಗಿರುವಂತಹ ರಿಯಾಜ್ ಕಟ್ಟೆಕಾರ್ ಇವರು ಈ ಇದಕ್ಕೆ ಒಂದು ಕಾರಣಕರ್ತರಂತ ಹೇಳಿ ಇಲ್ಲಿಯ ಸ್ಥಳೀಯರು ತುಂಬ ಒಂದು ಸಂತೋಷವನ್ನು ವ್ಯಕ್ತಪಡಿಸಿದ್ರು. ತುಂಬ ಚೆನ್ನಾಗಿ ರೋಡುಗಳನ್ನು ಇದನ್ನು ಕಾಂಕ್ರೀಟೀಕರಣ ಮಾಡಿದ್ದಾರೆ. ನಲ್ವತ್ತು ಮೀಟರ್ ಉದ್ದದ ಒಂದು ರಸ್ತೆಯನ್ನು ಇಲ್ಲಿ ಸಾಧಾರಣ ಒಂದು ಮೂವತ್ತು ಮೂವತ್ತೆರಡು ಮನೆಗಳಿದೆ ಅನ್ನೋದು ಕೂಡ ಅವರು ಹೇಳಿದರು. ಸೊ ಹೀಗೆ ಇಂಥ ಕಾಮಗಾರಿಗಳು ಮುಂದೆನೂ ಆಗ್ತಾ ಇರಲಿ, ನಡೀತಾ ಇರಲಿ ಅಂತ ಹೇಳ್ತಾ, ರಿಪೋರ್ಟರ್ ಶಿವಪ್ರಸಾದ್ ಕೇರ್ಪಲ್ ಜೊತೆ ನಾನು yathish Kadra, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact nine zero four double eight six five zero one nine. Kaveri Garments ಸುಳ್ಯದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
ಸುಳ್ಯದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ.
ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.